Audio Jungle.
TEJ PRABHU ವಿಶೇಷ ಸುದ್ದಿ. ಕಣಗಲಾದಲ್ಲಿ ಭಾರಿ ಮಳೆಯಿಂದ ಜನಜೀವನ ಅಸ್ತವ್ಯಸ್ತ. ರಾಷ್ಟ್ರೀಯ ಹೆದ್ದಾರಿ ನಾಲ್ಕು ಕೆಲ ಸಮಯವರೆಗೆ ಬಂದ್ ಆಗಿತ್ತು. ರಾಷ್ಟ್ರೀಯ ಹೆದ್ದಾರಿ ಮೇಲೆ ನೀರು ಬಂದಿದ್ದರಿಂದ ಸಂಚಾರ ಅಸ್ತವ್ಯಸ್ತಗೊಂಡು ವಾಹನಗಳ ಸಂಚಾರ ಸ್ಥಗಿತಗೊಂಡಿತ್ತು. ಹುಕ್ಕೇರಿ ತಾಲೂಕಿನ ಕನಗಲಾದ ಬಸ್ ನಿಲ್ದಾಣ ಹತ್ತಿರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಸಮೀಪ ಇರುವ ಐಹೊಳೆ ಮನೆಗಳ ಹತ್ತಿರ ನೀರು ತುಂಬಿದ್ದರಿಂದ ರಸ್ತೆಯ ಸಂಚಾರ ಬಂದ್ ಆಗಿತ್ತು. ಈ ರಾಷ್ಟ್ರೀಯ ಹೆದ್ದಾರಿ ಕೆಲಸ ಕಾರ್ಯ ನಡೆದಿದೆ, ಆದರೆ ಸಂಪೂರ್ಣ ಆಗಿಲ್ಲ. ವಾಹನಗಳಿಗೆ ಮತ್ತು ಬರು ಹೋಗುವಂಥ ಈ ಸಂಚಾರಕ್ಕೆ ಬಹಳ ಅಡಚಣೆ ಆಗಿದೆ. ಬಸ್ ನಿಲ್ದಾಣ ಕೂಡ ಇಲ್ಲದಾಗಿದೆ. ಮಳೆಯಲ್ಲಿ ನಿಲ್ಲಬೇಕಾಗಿದೆ ಕನಗಲಾದಲ್ಲಿ. ಇಂಥ ಸ್ಥಿತಿ ಈ ರಾಷ್ಟ್ರೀಯ ಹೆದ್ದಾರಿಯವರು ಮಾಡಿದ್ದಾರೆ. ಅದಲ್ಲದೆ ಕನಗಲಾದ ಗ್ರಾಮದಲ್ಲಿ ಕೂಡ ಮಳೆ ನೀರು ಹೊಕ್ಕಿ ಅಲ್ಲಿ ಇಲ್ಲಿ ಬಹಳ ಹಾನಿ ಉಂಟು ಮಾಡಿದೆ. ಕಲ್ಮೇಶ್ವರ ಮಹಾದೇವ ಮಂದಿರ ಹತ್ತಿರ ಅತಿ ವೇಗದಿಂದ ಭೂಮಿಗಳಿಂದ ನೀರು ಬಂದು ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಕೂಡ ನೀರು ಹೊಕ್ಕಿದೆ. ಇದರಿಂದ ಬಹಳ ಹಾನಿ ಉಂಟಾಗಿದೆ. ಅಪ್ತಾಗಿರಿ ಕೋರೆ ಮನೆಗಳಲ್ಲಿ ಕೂಡ, ಬೋಯಿ ಮನೆಗಳಲ್ಲಿ ಕೂಡ ನೀರು ಹೊಕ್ಕಿ ಹಾನಿ ಉಂಟು ಆಗಿದೆ.
ಏ ಸರ್, कुठे बी बात
ಈ ಒಂದು ಮಳೆ ಅಕಾಲಿಕವಾಗಿ ಸುರಿದರಿಂದ ನೀರಿನ ಮಟ್ಟ ಅತಿ ವೇಗದಿಂದ ಬಂದು ರಭಸದಿಂದ ಎಲ್ಲಿ ಬೇಕಾದಲ್ಲಿ ಹೊಕ್ಕಿ ಹರಿದು ಹೋಗಿರುತ್ತದೆ.
ನಡ್ರಿ ಸರ್, ತಗೊಂಡ್ ನಡ್ರಿ ಪಾಪ ನಡ್ರಲ್ಲ. ಗಾಡಿ ಬೇರೆ ಕಡೆ.
ಇದರಿಂದ ಹಾನಿ ಉಂಟಾಗಿರುತ್ತದೆ. TEJ PRABHU NEWS, Kanagala.
ಏ ಸರ್, कुठे बी बात ನಡ್ರಿ ಸರ್, ತಗೊಂಡ್ ನಡ್ರಿ ಪಾಪ ನಡ್ರಲ್ಲ. ಗಾಡಿ ಬೇರೆ ಕಡೆ.